ಒಂದು ವರ್ಷದ ನಂತರ.
ಮಗ ಸೋಬಿತಾ.
ಹೋಗಿದಣ ಕೋರ್ಟ್ಗೆ ನೆನೆ ದಿವಸ?
ಹ್ಞೂ, ಹೋಗಿದ್ನಲ್ಲ.
ಈ ಫೈನಲ್ ಅಂತಿದ್ದಲ್ಲ, ಏನಾಯ್ತು?
ಹ್ಞೂ, ಡೈವರ್ಸ್ ಕೊಡ್ಸಿದ್ರು.
ಅಲ್ಲ ಕಣಣ್ಣ, ಹಿಂಗೆ ಆಟ ಮಾಡ್ಕೊಂಡು ನೀನು ಡೈವರ್ಸ್ನೇ ತಗೊಬಿಟ್ಟಲ್ಲ ನೀನು.
ಮಗ, ನಾನು ಹೇಳ್ತೀನಿ ಕೇಳು. ಯಾರು ಏನಾರು ಅನ್ಕೊಳ್ಳಿ, ಯಾರು ಏನಾರು ನಿಷ್ಠುರ ಮಾಡ್ಕೊಳ್ಳಿ, ನನಗೆ ಗೊತ್ತು ನನ್ನ ಮನ್ಸು ನೋವು ಎಷ್ಟದೆ ಅಂತ ನನಗೆ ಗೊತ್ತು. ಅವಳು ಕೂಡ ನನಗೆ ಭಾಳಕ್ಕೂ ಇಷ್ಟ ಇರ್ತಿಲ್ಲ ಮಗ. ಯಾವತ್ತೂ ಹೋಗ್ಬೇಕಾಗಿದ್ದು ಇವತ್ತು ದೂರ ಆಗಿವಿ ಅಷ್ಟೇ. ಅವಳ ಪಾಡ್ಗೆ ಅವಳಿರಲಿ, ನನ್ನ ಪಾಡ್ಗೆ ನಾನು ಇರ್ತೀನಿ. ಈಗ ಏನು ಕಮ್ಮಿ ಆಗಿದ್ದದು? ಸುಮ್ಕಿರು, ನೆಮ್ಮದಿಯಾಗಿರ್ತೀನಿ. ಆ ಟಾರ್ಚರು ಬೇಡ, ಏನು ಬೇಡ.
ಮಗವ ನಿನಗೆ ಕೊಟ್ರಂತೆ.
ಅವ್ನು ಹೋಯ್ಕಿಲ್ಲ ಅನ್ನಲ್ಲ, ಒಟ್ಟಿಗೆ ವರ್ಷಕ್ಕೆ ಒಂದ್ಸತಿ, ವರ್ಷಕ್ಕೆ ಒಂದು ತಿಂಗಳಲ್ಲಿ ಬಿಡ್ಬೋದಂತೆ. ಅವನಾಗ ಅವನೇ ಹೇಳ್ದ ನನ್ನ ಅಪ್ಪನ ಜೊತೆ ಇರ್ತೀನಿ ಅಂತ. ಆದರೂ ಅವಳು ಕೇಳ್ಕೊಂಡ್ಲಲ್ಲ ಅಂದ್ಬಿಟ್ಟು ವರ್ಷಕ್ಕೆ ಒಂದು ತಿಂಗಳು ಮಾತ್ರ ಅಲ್ಲಿ ಇರಬೇಕು. ಇನ್ನು ಮಿಕ್ಕಿದ 11 ತಿಂಗಳು ನಮ್ಮ ಮನೆ ಇರೋದು.
ಏನೋ ಸಿಕ್ಕಿಲ್ಲಣ್ಣ, ನೀನು ಹಣೆ ಬರೀತು ಆಯಿತು. ತೆಗೆಸ್ಕೊಬೇಡ, ನಿಮ್ದಾಗ ಹೋಗು. ಇನ್ನು ಯಾರ ಮಾತನ್ನ ಕೇಳ್ದೆ ನೀನು ಆಟ ಮಾಡ್ಕೊಂಡು ಡೈವರ್ಸ್ನ ಕೊಟ್ಟಲ್ಲ, ಇನ್ನೇನು ನಾವು ಇನ್ನೇನು ಮಾಡಂಗಿದ್ದದು?
ಏ, ನನ್ಗೆ ಅವ್ನು ಅವಳು ಕೂಡ ಭಾಳಕ್ಕೆ ಇಷ್ಟ ಐತಿಲ್ಲ ಬಿಡು ಮಗ. ಯಾರೇ ಹೇಳಿ, ನನಗೆ ಅವಳು ಕೂಡ ಭಾಳಕ್ಕೆ ಇಷ್ಟ ಐತಿಲ್ಲ ಕಂದ್ಬಿಡು.
ಸರಿ ಮಗ, ಅಲ್ಲೇ ಅವನೇ ಮನೆ ತಾವು ಹುಡ್ಕ್ಬೇಡ. ನಾನು ಮೈಸೂರಿಗೆ ಹೊರ್ಟ್ ಬರ್ತೀನಿ, ಆಟ ಆಡ್ತಿರ್ತಾನೆ ಐಕ್ಳು ಕೊಟ್ಟೆ.
ಇಲ್ಲೇ ಇರ್ತೀನಿ ಕತ್ತ ಹೋಗಿ, ಇವತ್ತೇನು ಕೆಲಸಕ್ಕೆಲ್ಲ ಹೋಯ್ಕಿಲ್ಲ ಕಣ.
ಸರಿ ಆಯಿತು, ಹೆಂಗೋ ಮನೆ ಲೋನ್ ಎಲ್ಲ ಕ್ಲಿಯರ್ ಆಯ್ತಲ್ವಾ?
ಹ್ಞೂ ಹ್ಞೂ, ಹೆಂಗೆ ಸದ್ಯಕ್ಕೆ ಅವೆಲ್ಲ ಕ್ಲಿಯರ್ ಅದು. ಹೆಂಗೋ ನಿಮ್ದೇಗಿನಿ ಸುಮ್ಕಿರು. ಆ ಟಾರ್ಚರ್ ಬೇಡ, ತಪ್ಪಿಸ್ಕೊಂಡೆ ತಗ ಸುಮ್ಮನೆ ತಗ ನಿಮ್ದೇಗಿ ಇವ್ನಿ.
ಅವ್ರೇನೋ ನಿಲ್ವತ್ಕೆ.
ಅವಳನ್ನ ಕತ್ಕೊಂಡಿಯೇ, ಡೈವರ್ಸ್ನೇ ಕೊಟ್ಮೇಲೆ ಅದಕ್ಕೆ ಬೇರೆ ಅಂತೀಯ?
ನಿನಗೆ ಬೇಡ್ದವ್ರೆ ನಾವು ಹೇಳ್ತೀವಪ್ಪ ಅದಕ್ಕೆ ಅಂತ ಈಗೇನೀಗ.
ಹ್ಞೂ, ಹೆಂಗಾರ ಅನ್ಕೋಗಿ, ನನಗೇನು ನನಗೇನಾಗಬೇಕು? ಅದೊಳ್ಳೆ ಸರಿ ಆಯ್ತಪ್ಪ. ನನಗೆ ಬೇಡ ಅಂದ್ಮೇಲೆ ನೀವೇ ತಲೆಗೆಡ್ಸ್ಕೊಂಡಿದ್ದೀರೋ ಕಣೆ.
ಸರಿ ಆಯಿತು, ಏನು ಅಡುಗೆ ಮಾಡಿದ್ದಿ?
ಇಡ್ಲಿ ಇಡ್ಲಿ ಮಾಡೀನಿ.
ಇವೆಲ್ಲ ಯಾಕಣ ಅನ್ವಸ್ಬೇಕು ನಿನಗೆ? ಅಚ್ಚುಕಟ್ಟಾಗಿ ಮಾಡಿಕ್ಕಿತ್ತಿಲ್ವಾ?
ಅಯ್ಯೋ, ಅವಳು ಅಡುಗೆನೂ ಬೇಡ, ಏನು ಬೇಡ, ಹೋಗವ, ಯಾಕೆ ಬೇಕು?
ಹುಡುಗಿ ಅವ್ರುವೇ ಏನೋ ಬೇಜಾರು ಗೀಜಾರು ಮಾಡ್ಕೊ ಹೋದ್ರೆ.
ಬೇಜಾರು ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೊಳ್ಳಿ, ಹೋಗು. ಅವಳು ಸವಾಸ ಬೇಡ ನನಗೆ.
ಬಿಮಲ ಅಲ್ಲೇ ಅವನೇ ಕಣಣ್ಣ, ಸರಿ ಬರ್ತೀನಿ.
ಹ್ಞೂ ಆಯಿತು, ಹೋಗು. ಬರೀ ಕೇಳವ ಇಲ್ಲಿಗೆ ಅಪ್ಪ ಕೆಲ್ಸಕ್ಕೆ ಹೋಗಿಲ್ವಂತೆ, ಮನೆ ತಕ್ಕ ಹೋಗೋನು.
ಹ್ಞೂ ಆಯಿತು, ಹೇಳ್ತೀನಿ ಅಣ್ಣ.
ಊರಜ್ಜಿ ಬಂದಿದ್ದಂತಲ್ಲ, ಬರ್ನೇಲ?
ಅದೇನೋ ಕಣೆ ಹೋಯ್ತೀನಿ ಅಂತಿತ್ತು, ಅದು ಹೆಂಗೋ ಕಣೆ ಬಂದದೇನೋ ಮಗ ಲೇ.
ಬಾಜಿ ಬಾ ಒಳಿಕೆ.
ಈಗ ತಾನೇ ನೆನ್ಸ್ಕತ್ತಿದ ಕಣಜ್ಜಿ ನಿನ್ನ. ಏನಂತ ನೆನ್ಸ್ಕತ್ತಿದ್ರವ್ವ ನನ್ನ? ಏನಂತ ನೆನ್ಸ್ಕತ್ತಿದ್ರಿ? ಅಜ್ಜಿ ಬಂದಿದ್ದಂತಲ್ಲ, ಮನೆ ತಕ್ಕೆ ಬಂದಿಲ್ಲ ಅಂತ ಕೇಳ್ತಿದ ಅಣ್ಣ. ಕೇಳ್ತಾನ ಅವನು, ತಿರುಗ್ ನೋಡ್ದಾರ ಸಿಕ್ಕಿಲ್ಲ.
ಅಯ್ಯೋ, ಬರ್ದನೆ ತಾನೆ ಸುಮ್ಕಿರಜ್ಜಿ, ಬರ್ತೀನಂತೆ. ಬರ್ದನೆ ಹೋಗ್ದಾನೆ ಇರಕ್ಕದ, ಬರ್ತೀನಿ ಸುಮ್ಕಿರು.
ಸರಿ ಅಣ್ಣ, ಮತ್ತೆ ಬರ್ತೀನಿ.
ಹ್ಞೂ ಆಯಿತು ಕಣವ.
ಏನಂತ ತೀರ್ಮಾನ ಆಯ್ತಲ್ಲ ಮಗ?
ಏನಂತಾಯ್ತು? ತೀರ್ಮಾನ ಆಯ್ತು ಕಣಜ್ಜಿ. ಕೊಟ್ರು ಡೈವರ್ಸ್, ನೆನ್ನೆ ಮುಗ್ದೋಯ್ತು ಕತೆ.
ಅಯ್ಯೋ ಓಲ ಮಗ, ಸುಮ್ಮನೆ ನೀನು ಆಟ ಮಾಡ್ಕೊಂಡು ಮಾಡ್ಕೊಂಡು ನಿನ್ ಜೀವನ ಹಾಳು ಮಾಡ್ಕೊಬಿಟ್ಟಲ್ಲ ಕೊನ್ಗುವೆ.
ಎಂತ ಹಾಳು ಮಾಡ್ಕೊಂಡಿದ್ದಾನು? ಸುಮ್ಮನಿರು, ಏನಿಲ್ಲ, ನೆಮ್ಮದಿಯಾಗಿ ಇವನಿ ಕತೆ.
ಅದೇನು ನೆಮ್ಮದಿಯಾಗಿದೆ ಏನೋ ಕಾಣಕ ಹೋಗಪ್ಪ. ಹಂಗ ತೀರ್ಮಾನ ಆಗೋಯ್ತಾ ಏನಂತ ಮಗ ಯಾರಿಗೆ ಏನು ಅಂತ ಕೇಳಿದ್ಲ ಮಗ ಬೇಕು ಅಂತ.
ಹಾಂ, ಬೇಕು ಅಂತ ಕೇಳೋದು ಮಗನೇ ಬೇಡ ನಾನು ಒಯ್ಕಿಲ್ಲ ಅಂದಲ್ಲ. ಅವನೇ ಒಯ್ಕಿಲ್ಲ ಅಂದಮೇಲೆ ಇನ್ನೇನು ಮಾಡೋರು? ಅದಕ್ಕೆ ಇರಲಿ ಅಂದ್ಬಿಟ್ಟು ವರ್ಷದಲ್ಲಿ 11 ತಿಂಗಳು ನನ್ನ ಜೊತೆ, ಒಂದು ತಿಂಗಳು ಮಾತ್ರ ಅವಳ ಜೊತೆ ಇರಂಗೆ ಅಂತ ಅವ್ನ ಬುದ್ಧಿ ತಿಳಿಯಗಂಟ ಹಿಂಗೆ ಮಾಡಿ, ಆಮೇಲಿಂದ ಅವ್ನು ಹೆಂಗೆ ತೀರ್ಮಾನ ತಗೋತಾನೆ ಹಂಗೆ ಅಂತ ಅಂದವ್ರೆ.
ಸರಿ ಆಯ್ತು ಹಾಕು, ಹೆಂಗ ಒಳ್ಳೇದಾಲಿ. ಹ್ಞೂ ತಲೆಗೆಡ್ಸ್ಕೊಬೇಡ, ಸುಮ್ಕಿರು.
ತಲೆಗಿಲೆ ಏನು ಕೆಡ್ಸ್ಕೊಳಂಗಿಲ್ಲ ಅಜ್ಜಿ. ಅದಕ್ಕೆ ಬಾವ ಬೆಂಗ್ಳೂರಿಗೆ ಇದು ಮಾಡೋರೆ, ನನ್ನ ಅಲ್ಲಿಗೆ ಹಾಕೋ, ಬೆಂಗ್ಳೂರು ಆಫೀಸ್ಗೆ ಹಾಕೊಡ್ತೀನಿ, ಅಲ್ಲಿ ಹೋಗಿ ನೋಡ್ಕೊಳ್ಳಿ ಕೆಲಸವ ಅಂತ ಅಂದವ್ರೆ. ಅದಕ್ಕೆ ಅಲ್ಲಿಗೆ ಹೋಯ್ತೇವೆ ಮುಂದೆ ತಿಂಗಳಿಂದವ. ಈ ಮನೆ ಬಾಡಿಗೆ ಕೊಟ್ಬಿಟ್ಟು ಹೋಯ್ತೀನಿ.
ಅಯ್ಯೋ ಮಗ, ಮಗಿನ ಹೆಂಗ್ಲ ಮಾಡಿ?
ಕರ್ಕ ಹೋಯ್ತೀನಿ ಕಣಜ್ಜಿ, ಕರ್ಕ ಹೋಯ್ತೀನಿ. ಅಲ್ಲೇ ಸ್ಕೂಲ್ಗಿಲ್ ಸೇರಿಸ್ಕೊಂಡು ಅಲ್ಲೇ ಓದಿಸ್ಕೊಂಡು ಇರ್ತೀನಿ. ಅಲ್ಲೇ ಕೆಲಸಕ್ಕೆ ಭಾವನೆ ಆಫೀಸಲ್ಲಿ ನೋಡ್ಕೊಂಡು ಅಲ್ಲೇ ಕ್ವಾರ್ಟರ್ಸ್ನು ಕೊಡ್ತಾರೆ, ಫ್ರೀಯಾಗಿ ಇರ್ತೀನಿ ಇಲ್ಲೇ. ಇನ್ನೇನು ಇಲ್ಲೇನು ಮಾಡಿಯೇ? ಹೆಂಗೋ ಆಫೀಸ್ ಕೆಲಸಕ್ಕೆ ತಾನೇ ಹೋಗೋದು, ಅಲ್ಲೇ ಹೋಯ್ತೀನಿ. ಅಲ್ಲೇ ಇತ್ಕೊಂಡು ಮಗಿನ ಓದಿಸ್ದಂಗೆ ಆಯ್ತದೆ. ಬೆಂಗ್ಳೂರಿಗೆ ಹೋಯ್ತೀನಿ ನಾನು.
ಯಾವ ಹಂಗಂತ ಸೋಬಿತನ್ ಗಂಡ.
ಹ್ಞೂ, ಹಂಗಂದದೆ, ಮುಂದೆ ತಿಂಗಳಿಂದನೇ ಟ್ರಾನ್ಸ್ಫರ್ ಮಾಡಿಸ್ತೀನಿ, ಅಲ್ಲಿಗೆ ಹೋಗ್ಬಿಡಿ ಪವ, ಅಲ್ಲಿರಿ ಅಂತ. ನಾನು ಇಲ್ಲಿದ್ದೆ, ಇನ್ನೇನು ಮಾಡಬೇಕಾಗಿತ್ತು? ಹ್ಞೂ, ಅದಕ್ಕೆ ನಾನು ಹೋಗೋದ ಅಂತ ತೀರ್ಮಾನ ಮಾಡೀನಿ.
ಏನೋ ಮಾಡಪ್ಪ, ಯಾರು ಹೇಳಿದ್ರು ಕೇಳ್ದಾನೆ ಆಟ ಮಾಡ್ಕೊಂಡು ಡೈವರ್ಸ್ ತಕೊಂಡಿದೀಯೇ. ಏನು ಮಾಡಬೇಕು ಏನು ಬಿಡ್ಬೇಕು ಅಂತ ನೀನು ಗೊತ್ತಿಲ್ದಾನೆ ಮಾಡಿದೀಯಾ. ಅದೇನು ಮಾಡ್ಬೇಕು ಮಾಡ್ಕೊ, ನಾವಿನ್ನೇನು ಹೇಳಂಗಿದ್ದದು.
ಅಯ್ಯೋ, ಏನು ಹೇಳ್ಬೇಡ ಅಜ್ಜಿ, ಇದು ಅದೇನೋ ಮರ್ತ್ಬಿಟ್ಟೆ. ತಾತ ತಾತ ಬಂದಿಲ್ವಾ?
ಬಂದದೆ ಕಣಪ್ಪ, ಅಲ್ಲೇ ಕುತ್ಕೊಂಡು ಜಗಳ ಮೇಲೆ ಮಾತಾಡ್ತಾ ಕುಂತಿದ್ರು.
ಕರ್ಕೊ ಬರ್ಬೇಕಾ ನೀನು?
ಹಂಗ ಅಂದ್ಬಿಟ್ಟು ಬಂದೆ. ಬರ್ಲಾಕ ಅಯ್ಯ ನಿಮ್ಮ ಅಯ್ಯ ಅವರೆಲ್ಲ ಮಾತಾಡ್ತಾ ಕೂತಿದ್ರು.
ಅಲ್ಲ ಕಣ್ಬಿಗ್ರೆ, ಈ ಒಯ್ದ ಹೇಳಿದ ಮಾತನ್ನೇ ಕೇಳೋಲ್ದಲ್ಲ ಇಷ್ಟು ಉದ್ದವ. ಕೊನ್ಗುವೆ ನೆನೆ ದಿವಸ ಏನು ಡೈವರ್ಸ್ ಆಗೋಯ್ತಂತಲ್ಲ. ನಾವೇನಪ್ಪ ಮಾಡಂಗಿದ್ದದು? ಯಾರು ಹೇಳಿದ್ರು ಯಾರು ಮಾತ್ಕು ಬೆಲೆ ಕೊಡ್ದಾನೆ ಇವನು? ಹೋರಾಟ ಮಾಡ್ಕೊಂಡೆ ಇವನು ತಕಡೆ ತಕತೀನಿ ನಾನು ಡೈವರ್ಸ, ಅವಳು ನಂಗೆ ಬೇಡ ಬೇಡ ಅಂತ ಬಿಲ್ಕುಲು ನಂಗೆ ಬೇಡ ಅಂದಮೇಲೆ ಇನ್ನು ನಾವು ಇನ್ನೇನು ಮಾಡಂಗಿದ್ದದು? ಒಂದಲ್ಲ ಅಂತ ಸತಿ ನ್ಯಾಯ ತೀರ್ಮಾನ ಮಾಡಾಯ್ತು, ಎಲ್ಲನೂ ಆಯಿತು. ಇನ್ನೇ ನಾವು ಇನ್ನೇನು ಮಾಡಂಗಿದ್ದದು ಹೇಳಿ? ಏನಾದ್ರು ಮಾಡಂಗಿದ್ರೆ ಮಾಡ್ಬೋದು. ಅದಕ್ಕೆ ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು? ಸುಮ್ಮನೆ ಇರೋದು ಕಲಿಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗಿಲ್ಲ. ಏನೋ ನಾನೇ ಬರ್ದಲ್ಲಿ ಏನೋ ಬಿಡಿ, ಸರಿ ಇಲ್ಲ ಕತೆ. ಒಂದಲ್ಲ ಅಂತ ಎರಡು ಮದುವೆ ಅಂದ್ರು ಒಬ್ಬನಿಂದ ಒಬ್ಳಿಂದ ನೆಮ್ಮದಿ ಸಿಗ್ಲಿಲ್ಲ ಅಂದರೆ ಅದೇನು ಕತೆಯೋ ಏನೋ. ಒಟ್ಕ ಅವನಿಗೆ ಗಟ್ಕಿತ ಅನ್ಬೇಕು. ಹೆಂಗೋ ಇರಲಿ ಬಿಡಿ. ಹೆಂಗೋ ಇರ್ಲಿ ಕಣ್ಬಿಗ್ರೆ, ನಮ್ಮ ಕಣ್ಣು ಮುಂದ್ಗಡೆ ಎಲ್ಲನೂ ಆದಾಗ ನಮಗೆ ಒಂಥರ ಮುನ್ಸ್ಕೆ ನೋವು. ಇಲ್ಲ ಕಣ್ಣು ಮುಚ್ಕೊಬಿಟ್ಮೇಲೆ ಏನಾರ ಅಲ್ಲಿ ಏನು ನಮೇನು ನೋಡಕ್ಕೆ ಹೋಗಿಲ್ಲ, ಏನದು ಎಂಥದದು ಅಂತ ಅಂದರೆ ನಮ್ಮ ಕಣ್ಣು ಮುಂದ್ಗಡೆ ಇಂಥವೆಲ್ಲ ನಡೆದಾಗ ಭಾಳ ಬೇಜಾರಾಯ್ತದೆ. ಏನು ಮಾಡಂಗಿದ್ದದು ಬೀಗ್ರೆ? ಈಗ ನಾವೇನಾದ್ರು ಭಾಳ ಬೆಳಕನಪ್ಪ ಅಂದ್ವ, ನಾವು ಎಲ್ಲ ಹೇಳೋದೆಲ್ಲ ಹೇಳ್ದೋ, ಕುಣ್ಸ್ಕೊಂಡು ಹೇಳ್ದೋ, ಎಲ್ಲನೂ ಹೇಳಿ ಅಳಿಮಯ ಮಗಳು ಕಡೆಯಿಂದ ಎಲ್ಲರೂ ಹೇಳಿದ್ರು, ನನಗೆ ಬೇಡ ನನಗೆ ಬೇಡ ಅಂದಿದ್ದು ಬಾಯ್ ಸಲ್ಲ ತೆಗಿಲಿಲ್ಲ ಅವನು. ಇನ್ನು ನಾವು ಇನ್ನೇನು ಮಾಡಂಗಿದ್ದದು? ಈಗ ನಮ್ಮ ಕೈಲಿದ್ದದ? ನಾವು ಕರ್ಕೊಬಂದು ಇಸ್ಕೊಂಡು ನಾವು ಬಾಳ್ಟ ಮಾಡ್ಸಕ್ಕದ ಹೇಳಿ? ಏನಿದ್ರು ಅವನೇ ಇರ್ಸ್ಕೋಬೇಕು, ಅವಳೇ ಇರಬೇಕು. ಈಗ ಬೇಡವೇ ಬೇಡ ಅಂತ ಅವನೇ ತೀರ್ಮಾನ ಮಾಡ್ಕೊಂಡ್ಮೇಲೆ ನಾವು ಬಲವಂತ ಮಾಡಕ್ಕೆ ಹೋಗ್ಬೇಡ್ದು. ಬಲವಂತದಿಂದ ಜೊತೆ ಇರ್ಸ್ಬೋದು, ಸಂಸಾರ ಮಾಡ್ಸಕ್ಕದ? ಅವೆಲ್ಲ ಬೇಡ. ಅದಕ್ಕೆ ತಾನೇ ನಾವು ಸುಮ್ಮನೆ ಆಗ್ಬಿಟ್ಟಿದ್ದು, ಏನಾದ್ರು ಮಾಡ್ಕೊಳ್ಳಿ ಅವನು ಅಂತ. ಏನೋ ಆಯ್ತಂತೆ ಡೈವರ್ಸ್ ಗಿವರ್ಸು ಬುಡಿ ಅತ್ತಾಗೆ. ಅವಳಿಗೂ ಒಂದು ಜೀವನ ಇರ್ತದೆ, ಇವನಿಗೂ ಒಂದು ಜೀವನ ಇರ್ತದೆ. ಏನು ಮಾಡೋಕ್ಕಾಯ್ಕಿಲ್ಲ. ಇವನೇನು ಸಾಚ ಅಂತ ಅನ್ನಕ್ಕಿಲ್ಲ ನಾವು, ಇವನು ನಿಯತ್ತಿಲ್ಲ ಕತೆ. ಮಾದೇವ ಇಷ್ಟು ಮಾಡೋನ್ಗೆ ಇವನು ಒಂದೊಂದು ಮಾತಂದು ಒಂದೊಂದು ಮಾತು ಬಿಟ್ನಿಲ್ಲ. ಎಲ್ಲನೂ ಮಾತಾಡಿ ಪಾಪ ಒಯ್ದು ಅಷ್ಟು ಚೆನ್ನಾಗಿ ಮಾಡ್ಕೊ ಹೋಗೋವನಿಗೆ ದೂರದ ಅಂಥದ್ರಲ್ಲಿ ಅವಳೇನು ಗಂಡನ ಕೂಟೆ ಇಲ್ಲಿ ತುಂಬಿದ ಮೇಲೆ ಬಾಳ್ಬೇಕಲ್ಲಂತ ಅವಳು ಆರ್ಕೆ ಮುರ್ಕೆ ಜಗಳಾಡ್ಕೊಂಡು ಜಗಳಾಡ್ಕೊ ಹೋಗಳು. ಏನೇನೋ ನಡೀತು ಬಿಡಿ, ಅವೆಲ್ಲ ಯಾಕೆ ಈಗ ಒಟ್ಟಿಗೆ ಅವಳ ಕತೆ ಮುಗೀತು, ನಮ್ಮ ಮನೆಗಿನ್ ಬರಂಗಿಲ್ಲ ಅನ್ನೋದೇ ಒಂದು ನಿಜ. ಈ ಸತ್ಯ ಒಪ್ಕೊಂಡು ಸುಮ್ಮನೆ ಇರ್ಬೇಕು ಅಷ್ಟೇ. ಇನ್ನೇನು ನಾವು ಇನ್ನೇನು ಮಾಡಂಗಿದ್ದದು? ಇನ್ನೇನು ಮಾಡಂಗಿದ್ದದು? ಕಟ್ಕೊಂಡವನಿಗೆ ಬೇಡ ಅಂದಮೇಲೆ ಇನ್ನು ನಾವೇನಾದ್ರು ಮಾಡಂಗಿದ್ದದ? ಏನು ಮಾಡಂಗಿದ್ದದು? ನಾವೇನಪ್ಪ ಮಾಡಂಗಿದ್ದದು? ಅವ್ರವ್ರ ಸಂಸಾರ ಅವ್ರವ್ರು ಸರಿ ಮಾಡ್ಕೊಂಡು ಚೆನ್ನಾಗಿರ್ಬೇಕು ಹೊರ್ತು ನಾವೇನು ಮಾಡಂಗಿದ್ದದು ಅಲ್ಲಿ? ಅದಕ್ಕೆ ಯಾಕೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನೋಡದ ಅದೇನು ಕತೆ ಏನು ಅಂತ. ಏನೋ ಬುಡಿ, ಏನೋ ಹಣೆ ಬರೀತು ಆಯಿತು, ಇನ್ನೇನು ಮಾಡೋಕ್ಕಾಗಿಲ್ಲ. ಇನ್ಮೇಲೆ ಹೆಂಗಿರ್ಬೇಕು ಹಂಗೆ ಇರಲಿ ಅತ್ತಾಗ, ಇನ್ನೇನು ಮಾಡಂಗಿದ್ದದು? ಹೋಗ್ಬಿಟ್ಟು ಬರ್ತೀನಿ, ತಿರ್ಗಾಡ್ಕೊಂಡು ಹೋದ್ಲು ನಮ್ಮ ಹೊಟ್ಟೆಳುವೆ. ಹೋಲಿ ಕುತ್ಕೊಳ್ಳಿ, ಅದೇನೋ ಸರ್ಬತ್ ಮಾಡ್ತೀನಿ ಅನ್ಕೊಂಡು ಹೋಗದೆ.
ನಮ್ಮ ಮಾದೇವನರ್ತಿ ಮಾಡ್ತಾ ತಡೀರಿ.
ಮಾತ್ರ ಯಾರೆತ್ ಮಗಳ ಪುಣ್ಯಾತ್ಕಿತ್ತಿ ಮಾತ್ರ ಮಹಾದೇವನೇರ್ತಿ. ಅಯ್ಯೋ ಬುಡಿ, ಹಂಗೆ ಇಲ್ದೋದ್ಮೇಲೆ ಯಾಕೆ ಹೆಣ್ಮಕ್ಳು ಎಷ್ಟು ಚೆಂದಾಗಿ ಹೊಂದ್ಕೊಂಡು ಬಾಟ ಮಾಡ್ಕೊಂಡು ಎಲ್ಲರೂ ಕೊಟ್ಟು ಕುಸು ಕುಸಿಯಿಂದ ಎಷ್ಟು ಚೆಂದಾಗಿ ಎಷ್ಟು ಲಕ್ಷಣವಾಗಿದ್ದದು. ಅದು ನೋಡಾರು ಕಲಿಬೇಡ್ದ ಇವಳು ಲತಾ? ಇವಳು ಹಂಗೆ ಆಡಿದ್ಲು, ಅವನು ಹಂಗೆ ಆಡ್ದಕ್ಕ. ಸುಮ್ಕಿರಿ, ಅವ್ರು ಸರಿಲ್ಲ ಕತೆ.
ನಮ್ಮ ರಶ್ಮಿ ಬಗ್ಗೆ ಏನು ಹೇಳಂಗಿದ್ದದು? ಹಾಂ, ಪಾಪ ಚಿಂದಂತ ಮಗಳು ಅವಳಾಗಿರೋದಕ್ಕೆ ಮನೆ ಬೆಳಿಕೊಂಡು ಹೋಯ್ತಾವಳೆ. ಬೇರೆಯವರಾಗಿದ್ರೆ ಇರ್ತಿದ್ರ? ಆ ಬದುಕು ಆ ಬಾಳಲ್ಲಿ ಇರಕ್ಕೆ ನಮ್ಮ ಅಪ್ಪನ ಮನೆಗೆ ಹೋಗಿ ಸೇರ್ಕತೀನಿ ಏನಾರು. ಹಂಗುವೆ ರೋನೂರು ಅಪ್ಪನ ಮಾತಾಡ್ಕೊಂಡು ಮೈಸೂರು ಮನೆನಾರು ಕೊಟ್ರೆ ಅಲ್ಲಿಗೆ ಬಂದಿದ್ದಾಳೇರೋ ಅಂತ ಇರಲಿ ಅಂತ ಕೊಟ್ರುವೆ ಪಾಪ ಹೆಣ್ಣು. 4 ದಿವಸ ಅಲ್ಲಿರೋದು, ಇಲ್ಲಿ 10 ದಿವಸ 15 ದಿವಸ ಇಲ್ಲಿರೋದು, ಹಿಂಗೆ ಮಾಡ್ಕೊ ಹೋಯ್ತದೆ ಪಾಪ. ಏನಾರೆ ಒಂದು ದಿವಸ ಮಕ್ ಮುನ್ಸ್ ಮಾಡ್ಕೊ ತತ್ಲು ಮಕ ಇತ್ಲು ಮಕ ತೆಗ್ದದ. ಅಯ್, ಭಾಳ ಚಂದಗನಾಗ ಬಾಳ್ಟ ಮಾಡ್ಕೊ ಹೋಯ್ತದೆ ಮಾತ್ರ.
ಏಯ್ ಪಾಪ, ನಿಜ ನಿಜ ಕತ್ ಬಿಡಿ. ಬಂದಿರ ತಿರ್ಗಾಡ್ಕೊಂಡು ಗೋವಿಂದನ ಮನೆ ತಕ ಓಟ್ ಬರದ.
ಇಲ್ಲ ಕಣ್, ಹೋಗಿ ಬಿಗ್ರೆ ಓಟ್ ಬರಾಗಿ. ನಾನು ಒಂಚೂರು ಹೊಲ್ ತಕೊಂಡು ಓಟ್ ಬರ್ತೀನಿ, ನೋಡ್ತೀನಿ. ಹಸವ ಬರಕ್ಕೆ ಹೇಳವಳೆ ನಿಮ್ಮ ಬಿಕ್ತಿಯಮ್ಮ ಬಾಯಿಲಿ ಅಂದವಳೆ. ಎಲ್ಲ ಕಾಯಿ ಕಸಿ ಎಲ್ಲ ಬಿದ್ದಿರೋ ತೋಟದಲ್ಲಿ ಎಲ್ಲ ಎತ್ತಾಕ್ಬಿಟ್ಟು ಬರ್ತೀವಿ.
ಸರಿ ಕಣ್ ಬಿಗ್ರೆ, ಓಟ್ ಬರೋಗಿ ನಾನು ತಿರ್ಗಾಡ್ಕೊ ಹೋಯ್ತೀನಿ, ನೋಡ್ತೀನಿ ಅದು ಏನು ಮಾಡ್ತಾಯಿದ್ದಾನು, ಏನು ಸಮಾಚಾರ ಅಂತ ತಿಳ್ಕೊತೀನಿ, ತಿಳ್ಕೊ ಬರ್ತೀನಿ. ಏನು ಇವಳು ಬಿಟ್ಕೊಟ್ಟಿಲ್ಲ ನನ್ನ ಪಾ. ಹೋಗದ ಹೋಗದ ಹೋಗದ, ಏನಾಗಿದೆ ನೋಡ್ಕೊ ಬರೋದ ಅನ್ಕೊಂಡು ಎಳ್ಕೊ ಬಂದ್ಲು.
ಓಯ್, ಬರ್ಬೇಡ್ದ? ಹೊಸ ದಿವಸ ಆಗಿತ್ತ ನೀವು ಬಂದು?
ಏ ಬೋರದ ಒಂದು ಮಾದೇವ ಬೋರ್ನೇ ಇಲ್ಲ. ಇನ್ನು ನನಗೆ ಬೋಸ್ ಉಪಾಸ ಹೊತ್ತಕ್ಕೆ ಹಾಕಿಲ್ಲ. ಅದು ಯಾಕೆ ಬೇಕು? ಸಾಯಕ್ಕಲ್ಲ ನಡ ಮುರ್ಕೊಂಡು ಸಾಯದ. ಎಲ್ಲೂ ಹೋಗಿಲ್ಲ ನಾನು. ಆಮೇಲೆ ಹೊಲ್ತಕ್ ಪಲ್ತಕ್ಕೂ ಅವ್ರು ಕೂಟ್ರು ಹೊತ್ತು ಬಂದಿಯಯ್ಯ ಅಂತ ನಿಲ್ಸ್ಬಿಟ್ಟು ಕರಿತಾವೆ ಐಕ್ಳುಗಳು, ತುಂಟೈಕ್ಲವಲ್ಲ ಕರಿತಾವೆ, ಬಂದಿಯಯ್ಯ ಹೊಲ್ತಕ್ ಬಿಟ್ಕೊಟ್ಟನು ಅಂತ ರೋಡಲ್ಲಿ ಹಿಡ್ಕೊ ಹೋಯ್ತಂದ್ರೆ ಹೊತ್ತಕ್ಕಿಲ್ಲ ಹೊತ್ತಕ್ಕಿಲ್ಲ, ನಾನು ಬರೋಕಿಲ್ಲ ಕಣಪ್ಪ ಅಂತೀನಿ. ಅದೇ ಯಾವ ಆಚಾರ? ಕೂಟ್ರು ಪಾಟ್ರಲ್ಲಿ ಎತ್ತಾಕ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ರಿ ಏನಪ್ಪ ಮಾಡೋದ? ಮೇಲೆ ನಡ ಮುರ್ಕೊ ಕೂತ್ಕೊಂಡಿರಾ?
ಅಯ್ಯೋ, ಅದ್ಯಾವ ಗಾಚಾರ ಸುಮ್ಕಿರಿ. ಅದು ಒಳ್ಳೆ ಕೆಲಸವೇ. ಹತ್ತು ಬೇಡ್ದಂಗೆ ಕುಟ್ರುಗಳಿಗೆ ಸಿಕ್ ಸಿಕ್ ಕುಟ್ರಿಗೆಲ್ಲವ ಅವು ತಲೆಯಲ್ಲೇ ನಡೀತಾವೆ ಇವತ್ತಿನ ಕಾಲದವು. ಏನು ನ್ಯಾಯವಾಗಿ ನಡ್ಕೊ ಕೂಡ್ರು ಅಥವಾ ಬರೋ ಅನ್ಕೊಂಡ್ ಬಿಡ್ಕೊ ಹೋಯ್ತವೆ. ಬೇಡಕ ಸುಮ್ಕಿರಿ.
ಸರಿ ಸರಿ, ಒಂಚೂರು ಓಟ್ ಬರ್ತೀನಿ ಮತ್ತೆ ಅದೇನು ನೋಡಿ.
ಹ್ಞೂ, ಓಟ್ ಪರಗಿ ಓಟ್ ಪರಗಿ ಹೊಲ್ತಕ್ಕೆ ಓಟ್ ಬರ್ತೀನಿ ನಾನುವೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.